ನಾನು ಸುಮ್ಮನೆ.
Hi friends, hi friends ಅಂದ್ಯಾ?
ನನ್ನ ತಂಗಿ ಈ ಟ್ರಿಪ್ ಕರ್ಕೊಳ, ಅವ್ರು ಕರ್ಕೊಳ ಅಂತ ಹೇಳ್ತೀನಿ.
ಬೈತಾ ಇದ್ರು ಅಂತ.
ಟ್ರಿಪ್ ಹೋಗೋದ್ ನಡಿ, ನಿಮ್ಮ ಕಳ್ಸು ನಿಮ್ ದೇವ್ರು ಇಷ್ಟೊತ್ತು ಗಂಟೆ ಇಟ್ಕೊ ಕುಂಸ್ಕೊಂಡದ. ಒಲಿದು ಬಾಡೆ ತಾಯಿ, ಒಲಿದು ಬಾಡೆ.
ಏನೋ ಇಬ್ರು ಅತ್ಕೆರ ಮುದ್ದಿನ ನಾದ್ನಿ ಅಂತ. ನೀರೇ. ಬನ್ನಿ. ಅಯ್ಯೋ, ಅಯ್ಯೋ, ಸಾಕು ಬನ್ನಿ. ಯಾವ ಇಲ್ಲಿ ನೋಡಿ ಇಲ್ಲಿ, ಇಲ್ಲಿ ನೋಡಿ ಇಲ್ಲಿ.
ಪ್ರವೇಶಕ್ಕಿಲ್ಲದ ಸೀರೆ ಫೋಟೋ.
ಹಲೋ, ಹಾಯ್, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಇವತ್ತು ಬಂದು ಮಂಡೇ ಮಾರ್ನಿಂಗಲ್ಲ, ಆಫ್ಟರ್ನೂನಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ನಾನು ಒಂದು ಫಂಕ್ಷನಿಗೆ ಹೋಗಬೇಕು, ಹಂಗಾಗಿ ರೆಡಿಯಾಗಿ ಅಕ್ಕನ ಮನೆ ಹತ್ರ ಬಂದಿದ್ದೀನಿ. ಅಕ್ಕ ರೆಡಿ ಆಗ್ತಾ ಇದ್ದಾಳೆ, ಇನ್ನೇನು ತಂಗಿನೂ ಬರ್ತಾಳೆ, ಹಂಗಾಗಿ ತಂಗಿ ಕೂಡ ವೆಯ್ಟ್ ಮಾಡ್ತಾ ಇರ್ತೀವಿ. ಸೊ ಇವತ್ತೊಂದು ದಿನ ಪೂರ್ತಿ ಹೆಂಗಿರುತ್ತೆ ಅಕ್ಕನ ಮನೆಯಲ್ಲಿ, ತಂಗಿ, ನಾನು, ಅಕ್ಕ ಎಲ್ಲ ಸಂಪೂರ್ಣವಾಗಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಏನು ವಿಡಿಯೋನ ನೋಡ್ತಾ ಇದ್ದರೆ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ನ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ. ಸೊ ತಡ ಮಾಡೋದು ಬೇಡ, ಇವತ್ತಿನ ದಿನ ಪೂರ್ತಿ ಹೆಂಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮಿಸ್ ಮಾಡದೆ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ಹೀಗೆ ನೋಡ್ತಾ ಇರಿ. ಇಲ್ಲಿಂದ ಒಳಗಡೆ ಬಂದರೆ ನಮ್ಮಕ್ಕ ರೆಡಿ ಆಗ್ತಾ ಇದ್ದಾಳೆ. ಸಿಂಪಲ್ಲಾಗಿ ಸ್ಯಾರಿನ ವೇರ್ ಮಾಡೋಳೆ. ಸಿಂಪಲಾಗಿ ಐತೆ ಅಕ್ಕ ಅಂತ ಹೇಳ್ತಾ ಇದ್ದೀನಿ. ಹಂಗೆ ಚೆನ್ನಾಗಿ ಕಾಣಿಸ್ತೈತಂತೆ, ಚೆನ್ನಾಗಿ ಕಾಣಿಸ್ತವಳೆ. ಅಯ್ಯೋ ಅಯ್ಯೋ, ಬೀಳಿಸ್ಬಿಟ್ಟಿದ್ದಲ್ಲಕ್ಕ. ಕತ್ಕೊ ಬರೀ ಅದೊಂದು ಸರ ಹಾಕಂದ್ಯ ಸಾಕ. ಕಿವಿಗೆ ನಿಕ್ಕಂಡೆ. ನೋಡಿ ಫ್ರೆಂಡ್ಸ್, ಎಷ್ಟು ಸಿಂಪಲಾಗಿ ರೆಡಿ ಐತವಳೆ ನಮ್ಮಕ್ಕ. ಕರಿಮಣಿ ಸರ.
ನನ್ನ ಫ್ರೆಂಡ್ ಮನೆ ಆದ್ರೆ.
ಫ್ರೆಂಡ್ ದೋಸ್ತಿಗಳ ಮನೆ, ಇಲ್ಲಿ ಅಕ್ಕಪಕ್ಕ.
ಅದಕ್ಕೆ ಸಿಂಪಲ್ ಆಗಿ ಹೋಯ್ತಾವನೆ. ಯಾಕೆಂದ್ರೆ ನಾವ್ ಹೆಂಗೆ ಅಂತ ಗೊತ್ತಲ್ವಾ ಫ್ರೆಂಡ್ಸ್ಗೆ.
ಫ್ರೆಂಡ್ಸು ಗೊತ್ತಿರ
ಬೇರೆಯವ್ರಿಗಾದ್ರೆ ಗೊತ್ತಿರಲ್ಲ, ಅದಕ್ಕೆ ಸ್ವಲ್ಪ ಗ್ರ್ಯಾಂಡ್.
ಫ್ರೆಂಡ್ಸು ಗೊತ್ತಿರುತ್ತೆ ಫ್ರೆಂಡ್ಸ್, ಆದ್ರೆ ಆ ಫ್ರೆಂಡ್ಸ್ ಮನೆಗೆ ಬಂದಿರೋ ರಿಲೇಟಿವ್ಸ್ಗೆ, ಗೆಸ್ಟ್ಗಳಿಗೆ ಏನು ಗೊತ್ತಿರುತ್ತೆ? ಅಷ್ಟೊಂದು ಜನ ಇಲ್ಲೇನೆ ಹೋಗ್ತವ್ರೆ ಫಂಕ್ಷನ್ ಅಟೆಂಡ್ ಮಾಡೋಕ್ಕೆ. ಅವರೆಲ್ಲರೂ ನೋಡ್ತಾರಲ್ವಾ ಫ್ರೆಂಡ್ಸ್, ಅವರೆಲ್ರಿಗೂ ಇವರು ಹೊಸಬ್ರೆ ಅಲ್ವಾ ಫ್ರೆಂಡ್ಸ್, ಹೇಳಿ ನೀವಾದ್ರೂ. ನನ್ನ ಮಗಿ ಮುದ್ದು ಇವಾಗ ಸ್ನಾನ ಮಾಡ್ಕೊಂಡು ಫ್ರೆಶ್ ಐತೈತೆ.
ಬರೋದ ನೀನು?
ಈಗ ಫಂಕ್ಷನ್ ಅಟೆಂಡ್ ಮಾಡ್ಬಿಟ್ಟು ಶಾಲಿ ಮನೆಗೆ ಹೋಯ್ತಾಳ. ಸೊ ಇವಾಗ ನನ್ನ ತಮ್ಮ, ನಮ್ಮ ತಂಗಮ್ಮಂಗೆ ವೆಯ್ಟ್ ಮಾಡ್ತಾ ಇರೋದು. ನೋಡೋಣ ಅವಳು ಎಷ್ಟೊತ್ತಿಗೆ ಬರ್ತಾಳೆ. ಅವಳು ಮಲ್ಕೊಂಡಿದ್ಲಂತೆ ಮರ್ತ್ಕೊಂಡು. ಈಗ ಅಕ್ಕ ಫೋನ್ ಮಾಡು, ಎಷ್ಟೊತ್ತಿಗೆ ಬಂದವಳು ಕೇಳು ಅಂತಂದರೆ, ವಾ ಗೃಹ ಪ್ರವೇಶ ಮರ್ತ್ಕೊಬಿಟ್ಟಿದ್ದೀನಿ, ಮಲ್ಕಂದಿವ್ನಿ ಬರ್ತೀನಿ ಅಂತ. ಈಗ ಅವಳೈತೆ ರೆಡಿಯಾಗಿ ಎಷ್ಟೊತ್ತಿಗೆ ಬರ್ತಾಳೋ ಗೊತ್ತಿಲ್ಲ. ಟೈಮ್ 1:15 ಆಲೆ. ನೋಡಿ ಅಕ್ಕ ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಲೈಟ ನಿಮಗಳಿದ್ದು ಲೈಟೆಲ್ಲ ಕರೆಂಟ್ ಇಲ್ವಾ? ಹ್ಞೂ. ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಆನ್ಲೈನ್ ಶಾಪಿಂಗ್ ಮಾಡ್ಕೋತವಳೆ.
ಉದ್ದನೇ ಆಯಿತು ಅಲ್ವಾ?
ಬ್ಯಾಕ್ಗ್ರೌಂಡಿಗೆ ಬಿಡೋದಕ್ಕೆ ಅಂತ ಹೇಳಿ ಆರ್ಟಿಫಿಷಿಯಲ್ ಫ್ಲವರ್ಸ್ ಎಲ್ಲ ತರಿಸ್ಕೊತವಳೆ.
ದಪ್ಪ ಬೇಕಂದ್ರೆ ಉದ್ದ ಕಮ್ಮಿನೇ ಇಟ್ಟಿದ್ದಾಳೆ. ಅಂದರೆ ಇದನ್ನ ಹಿಂಗೆ ಫೋಲ್ಡ್ ಮಾಡ್ತೀವಲ್ಲ, ಇದನ್ನು ಹಿಂಗೆ ಫೋಲ್ಡ್ ಮಾಡಬೇಕಲ್ಲ.
ಜೊತೆಗೆ ನನ್ನ ಮಗಳು ನೋಡಿ ಗೃಹ ಪ್ರವೇಶಕ್ಕೆ ಬರೋಳು, ರೆಡಿ ಆಗು ಅಂತ ಅಂದರೆ ಹಿಂಗೆ ಆಡ್ಕೊ ಕೂತವಳೆ.
ಹಿಂಗೆ ಇಷ್ಟು ಇಷ್ಟು ಬರುತ್ತೆ, ಇಷ್ಟು.
ಅಯ್ಯ, ಅಷ್ಟು ಬೇಡ.
ಸಾಕು, ಇಷ್ಟೇ ಸಾಕು, ಸಿಕ್ಸೆ.
ದೇವ್ರ ಹತ್ರ ಬರ್ಬಾರ್ದು.
ಹಾಂ, ಕರೆಂಟ್ ಹೋಯ್ತು.
ದೇವ್ರ ತಲೆ ಹತ್ರ ಬರ್ಬಾರ್ದು.
ಚೆನ್ನಾಗೈತೆ, ಚೆನ್ನಾಗಿ ಬಂದೈತೆ ಕಲ್ಲರು, ಲೈಟ್ ಕಲ್ಲರು ಅಲ್ವಾ? ನನಗೆ ಮೂರು ನಿಂಗೆ ಮೂರಾ?
ಇಲ್ಲ, ನಂಗಷ್ಟೇ ಮಾಡ್ಕೊಂಡಿರೋದು.
ಹಾಂ, ಅದೇ ನಂಗೆ ಮೂರು ನಿಂಗೆ ಮೂರು, ನಾನು ಮೂರು ತಕೊಯ್ತೀನಲ್ಲ ಈಗ.
ಏ ಗಮ್ಮ ಅನ್ಕೊಂತ ಬರೀ ಮೂರು ಹಾಕೋದು.
ಅಯ್, ನನಗೆ ಸಾಕು, ಅಲ್ಗೊಂದು ಹಾಕ್ತೀನಿ, ಇಲ್ಗೊಂದು ಹಾಕ್ತೀನಿ, ಮದಿಕೊಂದು ಹಾಕ್ತೀನಿ ಅಷ್ಟೇ.
ಮುಂಚೆನೆ ಬಿಡಷ್ಟೇ.
ನನ್ನ ಮಗಳು ಏನು ಹೊಟ್ಟೆ ಉರಿಸ್ತಾಳೆ, ಏನು ಮಾತಾಡ್ತಾಳೆ ಅಂತಂದರೆ ಹೋಗೋಕ್ಕೂ ಬಿಡಕ್ಕಿಲ್ಲ. ರೆಡಿನೂ ಆಗಿಲ್ಲ ಅವಳು ಇನ್ನೂ. ನನ್ನ ತಂಗಮ್ಮನೂ ಇಲ್ಲೂ ಲೇಟ್ ಅಂತೆ ಬರೋದು. ಅದಕ್ಕೆ ಅಕ್ಕ ನೀವು ಹೋಗಿರಿ, ನಾನು ಅಕ್ಕನ ಜೊತೆ ಬರ್ತೀನಿ ಅಂತ ಅಂದ್ಲು.
ಬಾ ಈ ಕಡೆಗೆ. ಅಮ್ಮನ್ ತಲೆ ಕಟ್ಕೊಂಡು ಜಲ್ದಿ ಮಾಡು. ಅವ ಅಂಪರ ಗಂಟೆ ಹೋಗೋದು.
ಅಕ್ಕನ ಜೊತೆ ಬರ್ತೀನಿ ಅಂತ ಅಂದ್ಲು.
ಬಿಟ್ಬಿಟ್ಟು ಹೋಗ್ಬಿಟ್ರಿ ಎಲ್ಲ ಅಂತಳೇನು.
ಹಂಗಾಗಿ ಗೋವಾ ನಿಮ್ಮ ಅಕ್ಕನ ಜೊತೆ ನಾವು ಹೋಗಿರ್ತೀವಿ ಅಂತ ಅಂದ್ಬಿಟ್ಟು ನಾನು ಅಕ್ಕ ಹೊರಟಿದ್ದೀವಿ.
ಯಾವುದು ಫೋನು? ಯಾವ ತಗೋಗಿದ್ದೆ?
ಇವಾಗ ನಮ್ಮ ಅಕ್ಕನ ಫ್ರೆಂಡ್ಸ್ಗಳೆಲ್ಲ ಜಾಯ್ನ್ ಆಯ್ತವ್ರೆ.
ಮಾಡ್ತಾವನಿ.
ಇವ್ರು ಬಂದು ಅನುರಾಧ ಅಮ್ಮ ಅಂತ.
ಅಮ್ಮ ಅಂತ. ಹಾಯ್ ಫ್ರೆಂಡ್.
ಆಯ್ ಅಮ್ಮ, ಅಮ್ಮ ಅಂತ, ಅಮ್ಮ ಅಮ್ಮ ಅಂತಾನೆ.
ಇವಳಂತಳ ಅದ್ ನಾನು ಅಂತಾನೆ. ಏ ಅಮ್ಮ ಇನ್ನೂ ಆಗಿಲ್ಲ ಕಣಮ್ಮ.
ಅಜ್ಜಿ, ಅಜ್ಜಿ ಅನುರಾಧ, ಅನುರಾಧ ಅಜ್ಜಿ.
ಅಯ್ಯೋ, ಅಜ್ಜಿ ಆಗ್ಬಿಟ್ಟೆ ಈಗ ಅಲ್ಲ. ಇಂದ್ರ ಬನ್ನಿ ಬೇಗನೆ
ನೋಡಿ, ಫ್ರೆಂಡ್ಸ್ಗಳಿಗೆಲ್ಲ ಕಾಲ್ ಮಾಡ್ಕೊಂಡು ಫ್ರೆಂಡ್ಸ್ಗಳನ್ನೆಲ್ಲ ಇನ್ವೈಟ್ ಮಾಡ್ಕೊತವ್ರೆ.
ಬೇಗನೆ ಬನ್ನಿ.
ಎಲ್ಲರೂ ಸೇರ್ಕೊಂಡು ಫಂಕ್ಷನ್ಗೆ ಹೋಗೋಷ್ಟರಲ್ಲಿ ಹೊರಗಡೆ ಗೆಸ್ಟ್ಗಳೆಲ್ಲ ಮುಗ್ದೇ ಹೋಗಿರ್ತಾರೆ. ಅದು ನಮ್ಮ ಅಕ್ಕನ ಐಡಿಯಾ, ಆಗಲೇ ಹೇಳಿದ್ಲಲ್ಲ ಅದಕ್ಕೆ.
ಏ ನಿಮ್ಮ ಅಕ್ಕ ಈ ಬೀದಿಗೆ ಬೇಡ, ಕಳ್ಸ್ಬಿಟ್ಟು ನೀನ್ ಬಾ. ನಿನ್ ಜೊತೆ ನಾನು ಸುಮ್ಮನೆ ನೀನ್
ಅಂದ್ರೆ hi friends, hi friends ಅನ್ಕೊಂಡಿರ್ತೀರಾ.
hi friends, hi friends ಅಂದ್ಯಾ?
ನನ್ನ ತಂಗಿ ಈ ಟ್ರಿಪ್ ಕರ್ಕೊಗೊಳೆ, ಅವರು ಕರ್ಕೊಗೊಳೆ ಅಂತ ಹೇಳ್ತೀನಿ. ಬರ್ಕೊಂಡು ಚೀಟಿನೇ.
ಅಲ್ಲಿ ನೋಡೋ ಕುಕ್ಕುರ್ಸ ಆಚೆಗೆ ಬರ್ನಿಲ್ಲ.
ಇವಾಗ ನಿಮ್ಮ ಅಕ್ಕ ಬರ್ತಾಳೆ ಅಂತ ಅಂದ್ಬಿಟ್ಟು ಹಿಂಗೆ ಆಡ್ಕೊಂಡು ನಿಂತ್ಕೊಬೇಡ,
ಅವ ಆಂಟಿ ಇಂದ್ರ ಆಂಟಿ ಬರೋಷ್ಟರಲ್ಲಿ ಅಕ್ಕನ ಹೊಡೆದೋಗ್ ಕೇಳಿ.
ಹೋಗ್ ರೆಡಿಯಾಗು. ವಾ, ಏನ್ ಕರ್ಕೊಬರಕ್ಕೆ ಹೋಯ್ತಾ ಇದ್ದದೇನು?
ಅಕ್ಕ ಏನಂತ?
ಕರ್ಕೊಬರಕ್ ಕುತ್ಕೊತಾ ಇದ್ದದಾ?
ಬಾ ಇಲ್ಲಿ ಕುಂತ್ಕೊಳ್ಳಿ ಅಂದ್ರೆ ಅಲ್ಲಿ.
ನೋಡಿ ಫ್ರೆಂಡ್ಸ್, ಇನ್ನೊಬ್ಬ ಫ್ರೆಂಡ್ಸು ಬಂದಿಲ್ಲ ಅಂತ ಈ ಫ್ರೆಂಡ್ಸ್ಗಳು ಕುತ್ಕೊಂಡು ಬೈತವ್ರೆ. ಅವ್ರು ಬಂದ್ಮೇಲೆ ಹೇಳ್ತೀನಿ ನಾನು, ಚೆನ್ನಾಗಿ ಬೈತಾ ಇದ್ರು ಅಂತ.
ಏ ಬರೋ ವಾರದಲ್ಲಿ ಟ್ರಿಪ್ ಹೋಗೋದ್ ನಡಿ. ನಿಮ್ಮ ಅಕ್ಕ ಕಳ್ಸು ನಿಮ್ ಬೀದಿಗೆ.
ಅಕ್ಕ ನಾಳೆ ಹೋಗ್ಬಿಟ್ರದ ಕೆರಸರಿಗೆ.
ನಾವೆಲ್ಲ ಇವಾಗ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಏನೇನು ತಗೋತೀವಿ, ಎಲ್ಲಿ ತಗೋತೀವಿ ಎಲ್ಲನೂ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಯಾವುದೇ ವಿಡಿಯೋನ ಮಿಸ್ ಮಾಡದೆ ನೋಡ್ತಾ ಇರಿ. ಕಂಟಿನ್ಯೂಸ್ ಆಗಿ ವೀಡಿಯೋಸ್ಗಳು ಬರ್ತಾನೆ ಇರ್ತವೆ, ಆಯಿತಾ? ಇವಾಗ ತೋರಿಸಿದ್ನಲ್ಲ, ಅದು ಸ್ಯಾಂಪಲ್ ಅಷ್ಟೇ, ಬುಕ್ ಮಾಡಿ ತರಿಸಿರುವಂಥದ್ದು. ಇನ್ನು ಎಲ್ಲ ಶಾಪಿಂಗ್ ಇದೆ. ಶಾಪಿಂಗ್ ಹೋಗೋದು, ಏನೇನು ತೊಗೊಬತ್ತೀವಿ ಎಲ್ಲನೂ ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ, ನಿಮ್ಮ ಜೊತೆ ಶೇರ್ನ ಮಾಡ್ತೀನಿ. ಯಾವುದೇ ವಿಡಿಯೋಗಳನ್ನ ಮಿಸ್ ಮಾಡದೆ, ಮಿಸ್ ಮಾಡ್ಕೊಳ್ದೆ ನೋಡ್ತಾ ಇರಿ, ಆಯಿತಾ? ವರಮಹಾಲಕ್ಷ್ಮಿ ಹಬ್ಬ ಶಾಪಿಂಗ್ ಎಲ್ಲ ಹೆಂಗಿರುತ್ತೆ ಅಂತ ತೋರಿಸ್ತೀನಿ.
ಎಷ್ಟು ಹೇಳೋನು ಏನು ಗೊತ್ತಾಯ್ತಿಲ್ಲ. 4 ಗಂಟೆ ಮೇಲೆ ಹೋಗಿ. ಊರಲ್ಲಿ ಕೆಲಸ ಅದೇ ನನಗೆ ನಾಳೆಗೆ ಊರಿಗೆ ಹೋಗಿದ್ವಿ ಇವತ್ತು.
ಆಮೇಲೆ ನಾನು ಫ್ರೀ ಆಗಲ್ಲ, ನಾನು ಬರಬಾರ್ದಾ?
ವೇ, ನಾವ್ ಹೇಳಿರೋದು 4 4 ಅಂತ ಕುತ್ಕೋ.
ಏನು 4 4 ಅಂತ? ಅಲ್ಲ, ನೋಡ್ಕೊ ಬರಕ್ಕಿಯಾ ನಾನು ಬರಕ್ಕೆ?
ಬುಧವಾರ ಹೋಗದ.
ಇನ್ನು ಅಮಾವಾಸ್ಯೆ ಕಳೆದ್ರೆ ಆಮೇಲೆ ಶನಿವಾರದಿಂದ ನಾನು ಮನೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊತೀನಿ. ಹಬ್ಬಕ್ಕೆ ಕ್ಲೀನ್ ಮಾಡ್ಬಾರ್ದ ನಾನು ಉಪವಾಸ ಹಬ್ಬಕ್ಕೆ?
ನೀವೆಲ್ಲ ಉಪವಾಸ.
ಹ್ಞೂ, ಬೇಗ ಹೋಗ್ಬಿಟ್ಟು ಬಂದ್ಬಿಡೋದ.
ನೀನ್ ನೋಡೋದು ತಾಳವ, ಕೇಳೋದ ಫಸ್ಟು.
ಮಾಡುವಂತ ಮಗಳಿಗೆ ಹೇಳಿದ್ ನಾನು ಮಾಡ್ಬೇಕು ತಾನೆ? ಏನ್ ದೇವ್ರ ಮೇಲೆ ಕೂತಿದ್ಲಾ? ಪೆನ್ ತಗಬಾ.
ಈಗ ಸ್ನಾನ ಮಾಡ್ಕೊಂಡ್ ರೆಡಿ ಆಯ್ತಾವಳ ಅವಳು.
ಪೆನ್ ಪೆನ್ ಹಿಡ್ಕೊ ಬಾ. ಬರಿಕೆ ಯಾರ ಮಾಡ್ತೀರಂತ.
ಚೆನ್ನಾಗಿ ಫನ್ನಿಯಾಗಿ ಮಾತಾಡ್ತಾರೆ ಮಾತ್ರ ಮನೆ ಹತ್ರ ಬಂದ್ಬಿಟ್ರೆ.
ಹೋಗಿ ನೋಡ್ಕೊ ಬರ್ಮ ಫಸ್ಟು. ಈ ಫಸ್ಟ್ ಈ ಮುದವಿ ಕೇಳ್ಮ ಎಷ್ಟು.
ಅಕ್ಕ, ಟಾರ್ಚ್ ಚೆನ್ನಾಗಿರ್ಬೇಕಂತೆ ನೋಡು ಫೋನಲ್ಲಿ.
ಲೇ, ಮುಯ್ಕವರೆಗೆ ತಗಬಾ ಅನ್ನು.
ಅಕ್ಕ, ಮುಯ್ಕವರ್ ಇದ್ರೆ ತರ್ಬೇಕಂತೆ. ಇಲ್ವಾ ಅಂಗಡಿಲಿ?
ಪೆನ್ನು ಅಲ್ಲೇ ಇರ್ತದೆ. ಅಲ್ಲಿ ಸರಿ ಮಾಡ್ಕೊ ಹಿಂದ್ಗಡೆ.
ಅಲ್ಲಿ ಪೆನ್ ಇರಿಕಿಲ್ವಾ?
ಯಾರ್ದಾರ ಜೋಬ್ ನೋಡೋದು.
ನಾನು 11:30ಗೆ ಮಾಡ್ದಾಗ ಮಗಳು ದೇವ್ರ ಮೇಲೆ ಕೂತವಳೆ ಅಂದ್ಲು.
ದೇವ್ರು ಇಷ್ಟೊತ್ತು ಗಂಟೆ ಹಿಡ್ಕೊ ಕುಂಸ್ಕೊಂಡದ. ಒಲಿದು ಬಾರೆ ತಾಯಿ, ಒಲಿದು ಬಾರೆ ಅಂತ.
ಕೂತ್ಕೊತಾಳವಳು.
ನೋಡಿ ಫ್ರೆಂಡ್ಸ್, ಇದೇ ರೀತಿ ಇದ್ರೆ ಟೈಮ್ ಪಾಸ್ ಆಗದೆ ಗೊತ್ತಾಗಲ್ಲ. ಅಷ್ಟು ಚೆನ್ನಾಗಿ ಫನ್ನಿಯಾಗಿ ಮಾತಾಡ್ಕೊಂಡು.
ನಾನು ಹೋಯ್ತೀನಿ.
5:30ಗೆ ಬನ್ನಿ ಹೋಗೋಣ.
5:30ಗೆ ಬರೀಕಿರ? ಹೋಗೋದೇ 6:30ಗೆ.
6:30ಗೆ ಹಾಕೋ ನಂಗೆ.
ನಂಗೆ 5:30ಗೆ ಬಂದು ಏನ್ ಮಾಡಿ ಅಂತ ತಿರುಗಿ ಮನೆಗೆ ಬೇಕಾಯ್ತು.
ಲೇ, ತೆಗೀರೋ, ಚೆನ್ನಾಗಿಲ್ಲ.
ಒಂದು ಫೋಟೋ ತಗೋತೀನಿ ಇರ್ರೆ.
ಹೇಳಿದ್ರೆ ಬನ್ನಿ, ಸೀರೆ ಉಟ್ಕೊ ಬರೋಣ.
ಅಯ್ಯೋ ಅಯ್ಯೋ, ಸಾಕು ಬನ್ನಿ. ಯಾವ
ಪ್ರವೇಶಕ್ಕಿಲ್ಲದ ಸೀರೆ ಫೋಟೋ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ ಇಲ್ಲಿ.
ನನ್ನ ಫೋಟೋ ತೆಗಿತಾವಳೆ ಅಂದ್ರೆ ಚೆನ್ನಾಗಿರೋದು ಉಟ್ಕೊ ಬರುವಪ್ಪ.
ಹೇಳಿಲ್ಲ, ಕೊಡ್ತೀವಿ.
ಲೇ ನಡಿ, ಎಲ್ಲ ನೋಡ್ಕೊ ಹೋದ್ರ ಅಲ್ಲಿ ತಗೊಂಡು ನಡಿ.
ಕತೆ ಕರ್ಮ.
ಅಲ್ಲಿ ಇನ್ನೂ ಜನ ಇರ್ತಾರೆ, ಅಲ್ಲಿ ಬಂದು.
ಅಕ್ಕ ಬೇಗ ಬನ್ನಿ ಅಂತ ಬಂದ್ಮೇಲೆ ಹೊಸಿ ಕೂರ್ಸ್ಕೊ ಕೂತ್ಕೊಬೇಡ ಅಂತ.
ಲೇ, ನಿನ್ ಮಗಳು ನಮ್ಮ ಮಮ್ಮಿ ರೆಡಿ ಆಗದೆ ಅಂದ್ಬಿಟ್ಟಿದ್ರೆ ಇಂದ್ರ ಬಂದು ಕುತ್ಕೋತಿದ್ನಲ್ಲ ಅಲ್ಲಿ.
ಹಿಂಗೆ ಮೋಜು ಮಸ್ತಿ ಇರುತ್ತೆ. ಗೃಹ ಪ್ರವೇಶನೂ ಏನು ತುಂಬ ದೂರ ಇಲ್ಲ ನೋಡಿ, ಅಲ್ಲೇ ನಡೀತಾ ಇದೆ ಗೃಹ ಪ್ರವೇಶ. ಇಷ್ಟೇ ದೂರ ಇರೋದು ಅಕ್ಕವ್ರ ಮನೆ ಹತ್ರನೇ. ಅಕ್ಕವ್ರಿಗೆ ಫ್ರೆಂಡ್ ಸರ್ಕಲು, ನಮಗೆ ಬಂದು ನನ್ನ ಹಸ್ಬೆಂಡ್ ಇದ್ದಾರಲ್ಲ ಅವ್ರ ಸೋದರತ್ತೆ ಮಗನ ಮಗಳು ಮನೆ ಗೃಹ ಪ್ರವೇಶ. ಅವ್ರಿಗೆ ನಮಗೆ ಇವತ್ತು 2-3 ಗೃಹ ಪ್ರವೇಶ ಇದೆ, ಒಂದು ಬರ್ತಡೇ ಕೂಡ ಇದೆ. ನಾನು ಇಲ್ಲಿ ಗೃಹ ಪ್ರವೇಶ ಅಟೆಂಡ್ ಮಾಡ್ಕೋತೀನಿ.
ನೀವು ಮಾಡ್ರ ನಂಗೆ ಬೇಡ.
ನನ್ನ ಹಸ್ಬೆಂಡು ಒಂದು ಬರ್ತಡೇ ಪಾರ್ಟಿ ಮತ್ತು ಅಲ್ಲಿ ನಮ್ಮ ಮನೆ ಪಕ್ಕದ್ದು ಮನೆ ಗೃಹ ಪ್ರವೇಶ ಒಂದಿದೆ, ಅಲ್ಲಿಗೆ ಹೋಗ್ತಾರೆ.
ಪ್ಯಾಂಟ್ ಬಿಚ್ಚು, ಪ್ಯಾಂಟ್ ಬಿಚ್ಚು ಅಂದ್ರೆ ಪ್ಯಾಂಟ್ ಬಿಚ್ಚು ಬಿಚ್ಕೊಂಡು.
ಹಾಗೆ ಈಗ ಬಂದು ನಾವೆಲ್ಲರೂ ಕೂಡ ಗೃಹ ಪ್ರವೇಶದ ಮನೆಗೆ ಬಂದ್ವಿ. ಮನೆ ಬಂದು ಡೂಪ್ಲೆಕ್ಸ್ ಮನೆ ಆಗಿರೋದ್ರಿಂದ ಕೆಳಗಡೆ ಪೂಜೆ ಗಿಜಿ ಬಿಜಿ ಅಂತೆಲ್ಲ ಇತ್ತು. ನಾವು ಕೂಡ ಬಂದವರೇ ದೇವ್ರ ದರ್ಶನ ಮಾಡಿಕೊಂಡು ಮಂಗಳಾರತಿ ತೊಗೊಂಡು ಪ್ರಸಾದನ ತೊಗೊಂಡು ಮನೆ ನೋಡ್ಕೊಂಡು ಬರೋಣ ಅಂತ ಹೇಳಿ ಎಲ್ಲರೂ ಕೂಡ ಮೇಲ್ಗಡೆ ಬಂದ್ವಿ. ಮನೆಯಂತೂ ತುಂಬ ಚೆನ್ನಾಗಿ ಬಂದೈತೆ, ತುಂಬ ಕ್ಲೀನಾಗಿ ಕಾಣಿಸ್ತೈತೆ. ಇದು ಬಂದು ಮೇಲಗಡೆ ನೋಡ್ತಾ ಇರೋದು ನಾವು, ನೋಡ್ತಾ ಇರ್ಬೋದು ನೀವು. ಇದೇನೇ ಗೃಹ ಪ್ರವೇಶ ನಡೀತಿರುವಂಥ ಮನೆ. ತುಂಬ ಅಂದರೆ ತುಂಬ ಚೆನ್ನಾಗಿ ನೀಟಾಗಿ ಕಟ್ಟೋರೆ ಮನೇನ. ಲಡ್ಡು ಅಲ್ಲಿ ನೋಡಲ್ಲಿ.
ಲಡ್ಡು ಅಲ್ಲೋಡಲ್ಲಿ, ಅಲ್ಲಿ ಅಲ್ಲಿ ಇಲ್ಲೋಡವ, ಇಲ್ಲಿ ಫೋನು ಫೋನು ಫೋನು.
ಅಯ್ಯೋ, ನಾನು ಹಿಂಗ ಅನ್ಕೋತಾ ಇದೀನಿ, ಅದೇ ಒಂದು ಫೋಟೋ ತೆಗ್ಕೊಂಡ್ಬಿಡ್ತೀರಾ.
ಹೆಂಗ ಅನ್ಕತಾ ಇದೆ ಬಾಯಿ ತೋರ್ಸು.
ಹೆಂಗ ಅನ್ಕೊಂಡೆ ತೋರ್ಸು.
ವಿಡಿಯೋ ಮಾಡ್ತಾ ಇದ್ದೀರಾ?
ಇಲ್ಲಿ ನೋಡಿ, ಇಲ್ಲಿ ನಿಮ್ಮ ಅಮ್ಮ ಬಿಡೋ ಲಡ್ಡು.
ವಿಡಿಯೋ ಮಾಡ್ತಾ
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಏನು ಏನು ಏನು
ಏನು ನಿಮ್ಮ ಅಮ್ಮ ಏನ್ ಮಾಡಿದ್ಲು ಬಾಬಾ ಅವ್ರ ಹತ್ರದಿಂದ ಅಂದ್ಲಾ?
ಓ, ಇವತ್ತು ಇದು ಎಲ್ಲ ಲಾಗ.
ಮತ್ತೆ ಆಗಲ್ವಾ? ಮಾಡ್ಬೇಕಲ್ಲ.
ಇಲ್ಲ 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 ಇಲ್ಲ, ಸುಮ್ಮನೆ ಅವ್ರ ಅಮ್ಮನ ಎತ್ಕೊ ಅಂತ.
ಇಲ್ಲಿ ಬಾ.
ಅಣ್ಣ ಇಲ್ಲ, ಅಣ್ಣ ಅಣ್ಣ ಇಲ್ವಾ? ಅಣ್ಣ ಕರಿ.
ನನ್ನ ತಂಗಿ ಮುದ್ದನು ಬತ್ತು ಬತ್ತಾನೆ ಡಲ್ ಪೇಸ್ ಮಡಿಕ ಬಂದತೆ. ಮನ್ಗಿತ್ತಂತಲ್ಲ, ಹೇಳದ್ನಲ್ಲ ಮನ್ಗಿದೆ ಅಂತ, ಮನ್ಗಿದ್ದೆ ರೆಡಿಯಾಗಿ ಬಂದದಲ್ಲ.
ಇದೆಲ್ ಕೇಳ್ಸುತ್ತೆ ಮತ್ತೆ ವಾಯ್ಸ್ ಇದ್ ಮಾಡ್ತಿರತ್ತಾನೆ ನೀವು.
ಇಲ್ಲೇ ವಾಯ್ಸ್ ಕೊಟ್ಕೊಳ್ಳೋದಕ್ಕೆ ಕೊಡಲ್ಲ,
ಮಾತಾಡಿರೋದಕ್ಕೆಲ್ಲ ಕೊಡಲ್ಲ.
ಎಕ್ಸ್ಟ್ರಾ ಹಂಗೇನೆ ಸುಮ್ಮನೆ ಮಾಡ್ಕೊಂಡಿರ್ತೀನಲ್ಲ ಅದಕ್ಕೆ ಮಾತ್ರ ವಾಯ್ಸ್ ಓವರ್ ಕೊಡೋದಷ್ಟೇ. ಫಂಕ್ಷನಿಗೆ ಬಂದ್ವಿ, ಊಟಕ್ಕೆ ಹೋಗ್ಬೇಕು. ಮಳೆ ಬೇರೆ ಸ್ಟಾರ್ಟ್ ಆಗೋಯ್ತು, ಹಂಗಾಗಿ ಗೃಹ ಪ್ರವೇಶ ಏನು ನಡೀತಾ ಇದೆ ಅದು ಮನೆ ಪಕ್ಕದಲ್ಲೇ ನಮ್ಮ ಅಕ್ಕನ ಅತ್ತಿಗೆ ಮನೆ, ಅಂದರೆ ನಮ್ಮ ಬಾವವ್ರ ಅಕ್ಕನ ಮನೆ.
ರೆಡಿ ಬ್ಲೌಸ್ ಅಲ್ವಾ ಇದು?
ಸೊ ಹಂಗಾಗಿ ಅಲ್ಲಿ ಬಂದು ಎಲ್ಲರೂ ಕೂತಿದ್ದೀವಿ.
ಜಾಸ್ತಿ ಲೂಸ್ ಅನಿಸ್ತೈತಾ?
ಊಟಕ್ಕೂ ರಶ್ ಅವರೇ, ಸ್ವಲ್ಪ ಟೈಮ್ ಆಯ್ತಲ್ವಾ, ಎಲ್ರಿಗೂ ಊಟ ಟೈಮ್ ಅಲ್ವಾ, ಎಲ್ಲರೂ ಕರೆಕ್ಟ್ ಟೈಮಿಗೆ ಬಂದವ್ರೆ.
ಇಲ್ಲ,
ಬಾರ ಚಿನ್ನಿ, ಮಳೆ ಬರ್ತೈತೆ.
ಏನಕ್ಕೆ ನಗು ಬರಬೇಕು? ನಮ್ಮ ಅಕ್ಕನ ಅತ್ತೆ ಅಂತ ಹೇಳಿದ್ನಲ್ಲ, ಅವ್ರಿಗೆ ಹಿರಿ ಸೊಸೆ. ಅವ್ರದ್ದು ಪಾಪದು ನಾಮಕರಣದ ವ್ಲಾಗ್ನ ಹಾಕಿದ್ದೀನಿ, ಮಿಸ್ ಮಾಡಿದರೆ ನೋಡಿ. ಇವ್ರು ಬಂದು ಕಿರಿ ಸೊಸೆ. ಇವ್ರದ್ದು ಮದುವೆ ಫುಲ್ಲು ಹಳದಿ ಫಂಕ್ಷನ್ದು, ನೈಟ್ ರಿಸೆಪ್ಷನ್ನು, ಡೇ ಧಾರೆ ದಿನದ್ದು ಮತ್ತು ಕರ್ನಾರೆದು ಪ್ರತಿಯೊಂದನ್ನು ಅಪ್ಲೋಡ್ ಮಾಡಿದ್ದೀನಿ. ಮಿಸ್ ಮಾಡಿರೋರು ಯಾರಾದರೂ ಇದ್ದರೆ ಹೋಗಿ ಆ ವಿಡಿಯೋಗಳನ್ನ ನೋಡ್ಕೊಂಡು ಬನ್ನಿ. ತೋರ್ಸಪ್ಪ. ಇವು ಎಷ್ಟು ಚಿಕ್ಕ ನಾದ್ನಿ. ಏನು ಇಬ್ರು ಅತ್ಕೆರ ಮುದ್ದಿನ ನಾದ್ನಿ ಅಂತ. ಹಾಂ, ಹಾಗೆ ನಮ್ಮ ಅಕ್ಕವ್ರ ಅತ್ತಿಗೆ ಮನೆ ಹತ್ರ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿಕೊಂಡು, ಹಿಂಗೆ ನಿಂತಿದ್ರೆ ಆಗಲ್ಲ, ಮನೆಗೆ ಹೋಗೋಕ್ಕಾಗಲ್ಲ, ರಶ್ ಇದ್ರೂ ಪರವಾಗಿಲ್ಲ ಅಡ್ಜಸ್ಟ್ ಮಾಡಿಕೊಂಡು ನೋಡೋಣ ಬನ್ನಿ ಅಂತ ಅಂದ್ಬಿಟ್ಟು ಬಂದರೆ ತುಂಬ ಅಂದರೆ ತುಂಬಾ ರಶ್ ಇತ್ತು, ಏನೂ ಮಾಡೋಕ್ಕಾಗಲ್ಲ. ಅವ್ರದ್ದು ಊಟ ಆಗೋ ತನಕ ಚೇರಿಂದನೇ ನಿಂತಿದ್ವಿ ಕಾಯ್ಕೊಂಡು. ಫೈನಲಿ ಊಟನೂ ಮುಗಿಸ್ಕೊಂಡ್ವಿ. ಓಕೆ ಫ್ರೆಂಡ್ಸ್, ಊಟ ಎಲ್ಲ ಮುಗಿಸ್ಕೊ ಬಂದ್ವಿ. ಜನ ಏನು ಇನ್ನು ಹಿಂದ್ಗಡೆ ನೀನು ನಿಂತ್ಕೊತಾ ಇದ್ರು. ಈ ಮಳೆಗೂ ಹತ್ಕೋ, ಈ ಮಳೆ ಬೇರೆ, ಅದು ಯಾಕೆ ಹಂಗಾಡೋದು, ಊಟ ಮಾಡ್ಕೊ ಬರೋಕ್ಕೂ ಬಿಡಿಕಿಲ್ಲ ಸುಮ್ಮನೆ. ನೋಡಿ ಬಂದಕ್ಕೆ ನಾನು ಬಂದೆ ತಾನೇ. ಅನಿಕತು ಸುಸ್ತೈತೈತೆ ಅದಕ್ಕೆ.
ಅಯ್ಯೋ, ನೀನು ಅವ್ರಿಗೆಲ್ಲ ಹುಷಾರಿಲ್ಲ.
ಇಲ್ಲಿ ನಮ್ಮನೆ ಮಂಗಪಿಯ ನಮ್ಮ ಜೊತೆ ಬರ್ದಾನೆ ಮುನ್ಸ್ಕೊಂಡ್ ನಿಂತ್ಕಂಡು ಮಳೆಯಲ್ಲಿ ನೆನ್ಕಂಡು ಹೆಂಗಿರ್ಚ್ತದೆ. ಐ ಮುಚ್ಚು ಬಾಯ್, ಮುಚ್ಚು ಬಾಯ್. ಗಂಟ್ಲು ನೋಡು ಗಂಟ್ಲ, ಇರ ಕಾಳಿಂಗ ಅವನೇ. LKG 5ಅಂತೆ, LKG 5. ನೀನ್ ಹಂಗ ಆಡೋದಕ್ಕೆ ಅವ್ನು ಹಂಗ ಆಡೋದು. ಹೊಡ್ದ್ ಬಿಸಾಕು ಹೋಗತ್ತಾಗೆ ಅಂತ ಸುಮ್ಮನೆ ಆಯ್ತಾನೆ.
ಅಯ್ಯೋ, ಆಮೇಲೆ ಶೀತ ಆಗ್ಬಿಟ್ಟು ಜ್ವರ, ಮೊದಲೇ ಕೆಮ್ಮಲಾಗದೆ ಜ್ವರ.